ಪಿತೂರು ಮಾಡುತ್ತಿರುವ ಕಾಣದ ಸಮಾಜಘಾತಕ ಶಕ್ತಿಗಳಿಗೆ ಬಂಧಿಸಿ, ಬಂಧಿಸಿ. ನೈಜ ಅಪರಾಧಿಗಳನ್ನ ಬಂಧಿದ್ದೇನೆ.
ಒಂದು ಸರ್ಕಾರ, ಕಾನೂನಂತೆ ಕಾನೂನು.
ನಾಯಕ ಸಮುದಾಯವನ್ನು ದಲಿತ ವಿರೋಧಿ ಎಂದು ಬಿಂಬಿಸುತ್ತಿರುವ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಹಾಗೂ ಬುದ್ಧ ಮೂರ್ತಿಯನ್ನು ಧ್ವಂಸ ಮಾಡಿದ ಕಿಡಿಗೇಡಿಗಳಿಗೆ, ಅಮಾಯಕ ನಾಯಕ ಸಮುದಾಯ ಕಳಂಕ ತರುವ ಹೊರಟಿರುವ ಕಾಣದ ಸಮಾಜಘಾತಕ ಶಕ್ತಿಗಳಿಗೆ, ನಾಯಕ ಸಮುದಾಯದ ಮೇಲೆ ನಿರಂತರ ಶೋಷಣೆ ದಬ್ಬಾಳಿಕೆ ಮಾಡುತ್ತಿರುವ ವಿರೋಧಿಗಳಿಗೆ, ಅಮಾಯಕ ನಾಯಕ ಸಮುದಾಯ ಮೇಲೆ ಕಪ್ಪು ಚುಕ್ಕೆ ತರಲು ಹೊರಟಿರುವ ಕಾಣದ ಯಾತಕ್ಕಾಗಿ ಹೋರಾಟ? ಬಂಧಿಸಿ, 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 ಬಂಧಿಸಿ. ಅಂಬೇಡ್ಕರ್ ಹಾಗೂ ಬುದ್ಧ ಮೂರ್ತಿಯನ್ನು ಧ್ವಂಸ ಮಾಡಿದ ಕಿಡಿಗೇಡಿಗಳಿಗೆ, ಅಮಾಯಕ ನಾಯಕ ಸಮುದಾಯ.
ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಚಾಮರಾಜನಗರದಲ್ಲಿ ನಾಯಕ ಸಮುದಾಯದಿಂದ ಬೃಹತ್ ಪ್ರತಿಭಟನೆ. ಮಾರಿಗುಡಿ ಮುಂಭಾಗದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಮೆರವಣಿಗೆ. ನಗರದಲ್ಲಿ ನಾಯಕ ಸಮುದಾಯದ ಶಕ್ತಿ ಪ್ರದರ್ಶನ. ನಿರಪರಾಧಿಯ ಮೇಲೆ ಹಲ್ಲೆ ಮಾಡಿರುವ ಪೊಲೀಸ್ ಅಧಿಕಾರಿಗಳ ಅಮಾನತಿಗೆ ಆಗ್ರಹ. ಮೊಳಗಿದ ವಾಲ್ಮೀಕಿ ಜೈ ಭೀಮ್ ಘೋಷಣೆ. ಅಂಬೇಡ್ಕರ್ ರವರ ಪುತ್ಥಳಿಗೆ ಮಾಲಾರ್ಪಣೆ. ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ನಡೆದ ಡಾಕ್ಟರ್ BR Ambedkar ರವರ ಫ್ಲೆಕ್ಸ್ ಹರಿದ ಹಾಗೂ ಬುದ್ಧರ ಪ್ರತಿಮೆಯನ್ನು ಧ್ವಂಸಗೊಳಿಸಿರುವ ನೈಜ ಅಪರಾಧಿಗಳನ್ನು ಬಂಧಿಸಿ ನಿರಪರಾಧಿಗಳನ್ನು ಬಿಡುಗಡೆಗೊಳಿಸಬೇಕು. ನಿರಪರಾಧಿ ಮೇಲೆ ಹಲ್ಲೆ ಮಾಡಿರುವ ಪೊಲೀಸ್ ಅಧಿಕಾರಿಗಳನ್ನು ಅಮಾನತುಪಡಿಸಬೇಕು ಎಂದು ಒತ್ತಾಯಿಸಿ ಜಿಲ್ಲಾ ನಾಯಕ ಜನಾಂಗದ ಹೋರಾಟ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ನಗರದ ಮಾರಿಗುಡಿ ಮುಂಭಾಗದಲ್ಲಿ ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ, ಮುಖಂಡರಾದ ಕೆಲಂಬಳ್ಳಿ ಸೋಮನಾಯಕ, ಶ್ರೀನಿವಾಸ ನಾಯಕ ಅವರ ನೇತೃತ್ವದಲ್ಲಿ ಸಮಾವೇಶಗೊಂಡು ಪ್ರತಿಭಟನಾ ನಿರತರು. ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತದಲ್ಲಿ ಕೆಲ ಹೊತ್ತು ರಸ್ತೆ ತಡೆ ನಡೆಸಿ ಪೊಲೀಸ್ ದೌರ್ಜನ್ಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಧರಣಿ ಆರಂಭಿಸಿದರು. ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ, ಮುಖಂಡರಾದ ಕೆಲಂಬಳ್ಳಿ ಸೋಮನಾಯಕ, ಶ್ರೀನಿವಾಸ ನಾಯಕ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರ ಸಮಿತಿಯ ಅಧ್ಯಕ್ಷ HV Chandru, Yelandur Umashankar, Jayasundar ಮಾತನಾಡಿದರು.
ಪ್ರತಿಭಟನೆಯಲ್ಲಿ ನಗರಸಭಾ ಅಧ್ಯಕ್ಷ ಸುರೇಶ್, ಮಾಜಿ ಅಧ್ಯಕ್ಷ ಸುರೇಶ್ ನಾಯಕ, ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಆರ್ ಸುಂದರ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸೋಮನಾಯಕ, ಯಜಮಾನ ರಾಜು ನಾಯಕ, ಕಪಿ ವಿನಾಯಕ, ಕೃಷ್ಣ ನಾಯಕ, ಚೆಂಗುಮಣಿ, ಶಿವು ವಿರಾಟ್, ಬುಲೆಟ್ ಚಂದ್ರು, ರಾಜೇಶ್, ನಾಗೇಂದ್ರ, ಚಂದ್ರಶೇಖರ್, ಸೋಮೇಶ್, ರಾಮನಾಯಕ, ಸೋಮನಾಯಕ, ಅಜಯ್ ಗೌಸ್, ಶಿವರಾಜ್, ಶಿವರಾಮು, ವರದನಾಯಕ, ಮಹೇಂದ್ರ, ಗಣೇಶ್, ಚಂದ್ರಶೇಖರ್, ವೆಂಕಟೇಶ್, ಸುರೇಶ್ ನಾಗ್, ರಾಮಚಂದ್ರ ನಾಯಕ, ಅಗರರಾಜು, ಶಕುಂತಲಾ, ಗೀತಾ ಸಿದ್ದರಾಜು, ರೇಖಾ ನಾರಾಯಣ್ ಹಾಗೂ ಜಿಲ್ಲೆಯ ಎಲ್ಲ ಗ್ರಾಮದ ನಾಯಕ ಜನಾಂಗದ ಯಜಮಾನರು, ಕುಲಸ್ಥರು ಭಾಗವಹಿಸಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ನಮ್ಮಲ್ಲಿ ಎತ್ಕಟ್ಟುವಂತ ಕೆಲಸ ಆಗ್ತಾ ಇದೆ.
ಪೊಲೀಸ್ನವರು ಒಬ್ಬನ್ನ ಹೊಡೆದ್ಬಿಟ್ಟು ನೀನು ಒಪ್ಕೊ ಅಂತೇಳಿ ನಮ್ಮ ಯಾರೋ ಇಬ್ಬರು ಜಾಮೀನು ಕೊಟ್ಟು ಬಿಡ್ಸ್ಕೊಂಬಂದ್ರು.
ದಯಮಾಡಿ ಈ ಒಂದು ಸಂದರ್ಭದಲ್ಲಿ ಏನು SC ST ಜನಾಂಗ ಒಂದು ನಾಣ್ಯದ ಎರಡು ಮುಖಗಳು ಅಂತಂತ ಮೊನ್ನೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ಭಾರತೀಯನಿಗೂ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆಪತ್ತುಗಳನ್ನ SCDO ಅಲ್ಲಿ ಮೊದಲನೆಯ ಆದ್ಯತೆ ನಮ್ಮ SC ಜನಾಂಗಕ್ಕೂ ಕೂಡ ಸಲ್ತದೆ.
ಅವರಿಬ್ಬರ ಮೇಲೆ ಅವ್ರು ಯಾರೋ ಸಂಬಂಧಿಕರನ್ನ ಮೈಸೂರಲ್ಲಿ ಯಾವನೋ ಪೊಲೀಸ್ ಅಧಿಕಾರಿ ಹೇಳ್ತಾನೆ ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೊರಟ್ರಲ್ಲ, ಅಲ್ಲಿಂದ ನೀವು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿಲ್ಲ, ಯಾರಿಗೋ ನೀವು ಹೀಲ್ಡಾಗಿ ಮಾಡಿದ್ದೀರಿ ಅಂತ ನಾವು ನಿದರ್ಶನ ಸಿಕ್ತು.
ಬಂಧುಗಳೇ, ನಾವು ಕೂಡ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀತಿ ಮತ್ತು ಅವರು ಮಾಡಿರ್ತಕ್ಕಂಥ ಕಾನೂನುಗಳನ್ನ ಪ್ರತಿಯೊಂದು ಗ್ರಾಮಗಳಲ್ಲಿ ನಾವು ಅವ್ರನ್ನ ಪೂಜನೀಯವಾಗಿ ಪೂಜಿಸ್ಕೊಂಡು ಬಂದಿರತಕ್ಕಂಥದ್ದನ್ನ ನೋಡಿದ್ದೀವಿ.
ಆ ಕಾರಣಕ್ಕೋಸ್ಕರ ನಾವು ಇದೆಲ್ಲವೂ ನಿರ್ಧಾರ ಆಗೋ ತನಕ, ಯಾರ್ಯಾರ ಈ ಜನ ಅಧಿಕಾರಿಗಳ ಅವ್ರನ್ನ ಸಸ್ಪೆಂಡ್ ಮಾಡೋ ತನಕ, SIT ಹಾಲಿ ನ್ಯಾಯಾಧೀಶ ತನಿಖೆಗೆ ಆದೇಶ ಮಾಡೋ ತನಕ ನಾವಿಲ್ಲಿ ಕೂತ್ಕೋತೀವಿ. ಹೇಳೋ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ.
ಮತ್ತೆ ನಮ್ಮೆಲ್ಲ
ಕೂರ್ಸಕ್ಕೂ ಆಗಲ್ಲ, ಮೈಕ್ ಹಿಡ್ಕೊಂಡು ನೀವುಗಳು ಅಡ್ಡ ಬಂದ್ಬಿಡ್ತೀರ. ಅಲ್ಲಿ ಕೂರ್ಸಿ ಸರ್ ಒಂಚೂರು.
ಇವತ್ತಿನ ದಿನ ಮೂರು ಬೇಡಿಕೆ ಇಟ್ಟು ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ಬೇಕು ಅಂತ ಈಗಾಗಲೇ ಒಂದು ಬೇಡಿಕೆನ ಸಲ್ಲಿಸಿದ್ದೀರಿ.
ಕೂರಕ್ ಮೈಕಲ್ಲಾರ ಹೇಳಿ ಹೋಗ್ಲಿ, ಎಲ್ಲ ಮ್ಯಾಲ್ ಬೀಳ್ತಾವ್ರೆ.
ತಮ್ಗೆ ಕೂಡ ಗೊತ್ತೇ ಇದೆ, ಈ ಒಂದು ನಿರ್ಧಾರ ತೆಗೆದುಕೊಳ್ಳುವಂತದ್ದು ಜಿಲ್ಲಾಧಿಕಾರಿ ವ್ಯಾಪ್ತಿನಲ್ಲಿ ಬರೋದಿಲ್ಲ. ತಾವು ಕೂಡ ಕೇಳಿರುವಂತದ್ದು ಸರ್ಕಾರಕ್ಕೆ ನೀವು ಕಳಿಸ್ಕೊಡ್ಬೇಕು. ಇದನ್ನ ನಮ್ಮ ಏನು ಒಂದು ಡಿಮಾಂಡ್ ಇದೆ, ಅದನ್ನ ನೀವು ಸಂವಿಧಾನಾತ್ಮಕವಾಗಿ ಒಂದು ಪ್ರೊಟೆಸ್ಟ್ ಮಾಡಿ ಇವತ್ತಿನ ದಿನ ನಮಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀರಿ. ನನ್ನ ಜವಾಬ್ದಾರಿ ಇದೆ ಇದು. ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ಕೂಡ ಇವತ್ತಿನ ನಿಮ್ಮ ಒಂದು ಹೋರಾಟದ ಬಗ್ಗೆ ತಂದಿದ್ದೀನಿ. ಖಂಡಿತ ಉನ್ನತ ತನಿಖೆಗೆ ನಾವು ಹೋಮ್ ಡಿಪಾರ್ಟ್ಮೆಂಟ್ಗೆ ಇವ್ರಿಗೆ ಅಂತಿಲ್ಲ, ಸರ್ಕಾರಕ್ಕೆ ನಾವು ಫಾರ್ವರ್ಡ್ ಮಾಡುವಂತದ್ದು ಇದ್ದೇ ಇದೆ. ಸೊ ನಿಮ್ಮೆಲ್ಲರ ಒತ್ತಾಯ ಮೇರೆಗೆ ಇಮಿಡಿಯೇಟ್ಲಿ ಇದನ್ನ ಸರ್ಕಾರಕ್ಕೆ ನಾನು ಫಾರ್ವರ್ಡ್ ಮಾಡ್ತೀನಿ.
ಮಾಡಿ ವರದಿ.
ತಾವು ಏನ್ ನಿರ್ಧಾರ ತಿಳಿಸ್ತೀರಿ, ಸರ್ಕಾರದಿಂದ ಅಧಿಕೃತ ಆದೇಶವರೆಗೆ ನಮ್ಮನ್ನು ತಾವು ಗೌರವಿಸಿ ನಾವ್ ಇಲ್ಲೇ ಕೂತ್ಕೊಳ್ತೀವಿ ತಾಯಿ. ಅದು ಎಷ್ಟು ದಿನ ಆಗ್ಲಿ, ಎಷ್ಟು ವರ್ಷ ಆಗ್ಲಿ, ನಾವ್ ಇಲ್ಲಿ ಕೂತ್ಕೊಳ್ಳಿಕ್ಕೆ ರೆಡಿ ಇದ್ದೇವೆ. ತಮ್ಮ ಕಾನೂನು ಕ್ರಮ ಏನಿದೆ ಅದನ್ನ ಮಾಡಿ ತಾಯಿ.
ಬಂಧಿಸಿ ಅವ್ರಿಗೆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬುದ್ಧನ ವಿಗ್ರಹವನ್ನ ಧ್ವಂಸಗೊಳಿಸಿರೋದಕ್ಕೆ ಬಂಧಿಸಿದ್ದಾರೆ.
ಬಂಧುಗಳೇ,
ನಿಜವಾಗ್ಲೂ ಕೂಡ ಅವತ್ತು ಅನೇಕ ವಿಚಾರಗಳನ್ನು ತಿಳಿಸಿದಾಗ ಅವರು ಮಂಜು ನಿರಪರಾಧಿ ಅಂತ ನಮಗೆಲ್ಲ ಗೊತ್ತಾಗಿದೆ.
ಬಂಧುಗಳೇ, ನಾವು ನಾಯಕ ಜನಾಂಗದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅತ್ಯಂತ ಗೌರವಪೂರ್ವಕ ನೆನ್ಸ್ಕೊಳ್ತೇವೆ.
ಅದರಿಂದ. ನಿರಪರಾಧಿಯನ್ನ ಬಿಡುಗಡೆ ಮಾಡಿ ನೈಜ ಅಪರಾಧಿಯನ್ನ ಬಂಧಿಸಬೇಕು ಅಂತ ಈ ಮೂಲಕ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಒಂದ ಶೈರಪ್ಪ ಏನ ಮದುವೆ ಮನೆಗೆ ಬಂದ್ರೆ ಅಯ್ಯೋ ಬೈಕ್ ಕುಡ್ಸಕ್ಕಂತೇನಯ್ಯ, ಇರಪ್ಪ ಒಂದ್ ನಿಮಿಷ, ಒಂದ್ ನಿಮಿಷ.
ಹಾಗೆ ಏನು ಈ ಅಮಾಯಕರನ್ನ ಬಂಧಿಸಿದರೆ ಆ ಪೊಲೀಸ್ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟಂತ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಆ ಮುಖಾಂತರ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋದು ನಾಯಕ ಸಮಾಜದ ಒತ್ತಾಯ.
ನೀವೆಲ್ಲ ಸಮಾಧಾನವಾಗಿದ್ರೆ
ಸರ್, ಎಲ್ಲಿವರೆಗೆ ಪ್ರತಿಭಟನೆ?
ಸರ್, ನಿರಂತರ ಪ್ರತಿಭಟನೆ ಇದು, ನಿರಂತರ ಪ್ರತಿಭಟನೆ.
ಸರ್, ಈ ಪ್ರತಿಭಟನೆ ಎಲ್ಲರಿಗೂ ಮಾಡ್ತೀರಿ.
ಅವ್ರನ್ನ 4-5 ಜನ ಇದಾರಲ್ಲ ಇಲಾಖೆಯವರು, ಅವ್ರ 5 ಜನ ಅಮಾನತ್ ಮಾಡೋರ್ಗು ಪ್ರತಿಭಟನೆ ಐತೆ
ಸರ್, ಈಗ
ತಾಳಿ ತಾಳಿ, ಒಬ್ಬೊಬ್ರು ಮಾತಾಡಿ,
ಏನಾಗೈತೆ ಅಂದ್ರ
ಒಬ್ರು ಮಾತಾಡಿ ಸರ್. ಸರ್, ಎಲ್ರು ಮಾತಾಡಬೇಡಿ, ಒಬ್ಬೊಬ್ರು ಮಾತಾಡಿ,
ಈ ಪ್ರತಿಭಟನೆ ಅವರನ್ನ ಸರ್ಕಾರ ಇದರಿಂದ ಅಮಾನತು ಮಾಡೋವರೆಗೂ ಕೂಡ ಹೋರಾಟ ಮುಂದುವರಿತದೆ. ಇದರಲ್ಲಿ ಯಾವುದೇ ಆದಂತ ರಾಜಿ ಇಲ್ಲ. ಈ ಹೋರಾಟ ಕೊನೆವರೆಗೂ ನಡೀತದೆ ಅಂತ ಈ ಮೂಲಕ
ಬಂಧುಗಳೇ ಸಮಾಧಾನ,
ಸರ್. ಜಿಲ್ಲಾ SP
ಬಂಧುಗಳೇ ಸಮಾಧಾನ.
ಒಬ್ರು ಮುಗಿಲಿ ಸರ್.
ಸರ್ಕಲ್ ಇನ್ಸ್ಪೆಕ್ಟರ್ ಸಾಗರ್, ಮತ್ತೆ ಮಾದೇವ್, ಮತ್ತೆ ಇನ್ನು ಶ್ರೀಕಾಂತ್, ಇವ್ರು 4-5 ಜನನ ಬಂಧಿಸಬೇಕು, ಕೂಡಲೇ ಅವರು ಅಮಾನತ್ ಮಾಡ್ಬೇಕಂತ.
ಈ ಪ್ರಪಂಚದ ಸಾಂಸ್ಕೃತಿಕತೆ ನಮ್ಮೆಲ್ಲರ ನಾಯಕರುಗಳಿಲ್ಲ. ಆದ್ರೂ ಯಾಕೆ ಇವತ್ತು ಹೋರಾಟ ಪ್ರಾರಂಭ ಮಾಡಿದ್ದೀವಿ ಅಂದ್ರೆ, ವಿನಾಕಾರಣ ನಾಯಕ ಜನಾಂಗವನ್ನ ದೂಷಣೆ ಮಾಡದೆ ಪ್ರವೃತ್ತಿ ಮಾಡ್ಕೊಂಡ್ರ ಕೆಲವು ಕಿಡಿಗೇಡಿಗಳಿದ್ದಾರಲ್ಲ, ಅವರ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡಿದ್ದೇವೆ. ತದನಂತರ ಎಲ್ಲರಿಗೂ ಸಹಿತ ಏನಾಗಿದೆ, ರಾಜಕೀಯ ಒತ್ತಡಗಳ ಯಾವ ಒತ್ತಡಗಳಿಗೂ ಹೊರಗಾಗಿ ನಾಯಕ ಜನಾಂಗದ ಒಬ್ಬ ವ್ಯಕ್ತಿಯನ್ನ, ನಿರಪರಾಧಿಯನ್ನ ಕರ್ಕೊಂಡೋಗಿ ಅವನ ಅರೆಸ್ಟ್ ಮಾಡಿದ್ರು, ದಸ್ತಗಿರಿ ಮಾಡಿದ್ರು. ನಾವ್ಯಾರೂ ಮಾತಾಡ್ಲಿಲ್ಲ. ಪೊಲೀಸ್ ಇಲಾಖೆಯವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾ ಇದ್ದಾರೆ, ನಾವ್ಯಾರು ಮಾತಾಡೋದು ಬೇಡ ಅಂತೇಳಿ ಬಹಳ ಸಂಯಮದಿಂದ ಕರುಣೆಯಿಂದ ಈ ಜನಾಂಗ ಇದ್ವಿ. ತದನಂತರ ಒಬ್ಬ ಅರ್ಧನಳ್ಳಿ ವ್ಯಕ್ತಿಯನ್ನು ಕರ್ಕೊಂಡು ಹೋಗ್ಬಿಟ್ಟು ಅವರ ತನಿಖೆಗೆ ಪೂರಕವಾಗಿ ತನಿಖೆಯನ್ನ ಮಾಡಿದ್ರೆ ನಮ್ ತಕರಾರಿರ್ಲಿಲ್ಲ. ಆತ ಏನ್ ಹೇಳಿಕೆ ಕೊಡ್ತಾನೆ ಅದನ್ನ ಮಾಡಿದ್ರೆ ನಮ್ ತಕರಾರಿರ್ಲಿಲ್ಲ. ಅವನಿಗೆ ಹಲ್ಲೆ ಮಾಡಿ ಅವನ ದೈಹಿಕವಾಗಿ ಅವನು ಎಷ್ಟು ಜರ್ಜರಿತನಾಗನಂದ್ರೆ ಅವರೆಲ್ಲ ಅಂಗಾಂಗಗಳಿಗೂ ಏಟು ಬಿದ್ದು ಅವನು ನಾವು ಪೊಲೀಸ್ ಇಲಾಖೆ ಏನ್ ಹೇಳ್ತೀವಿ ಅದನ್ನೇ ನೀನು ಹೇಳ್ಬೇಕು ಅಂತೇಳಿ 4-5 ಜನ ಅಧಿಕಾರಿಗಳು ಮಾಡಿದಾರಲ್ಲ, ಆ 4-5 ಜನ ಅಧಿಕಾರಿ ಇಡೀ ಪೊಲೀಸ್ ವಿರುದ್ಧ ಅಲ್ಲ. ಜಿಲ್ಲಾ ಪೊಲೀಸ್ ಅಧಿಕಾರಿ ವರಿಷ್ಠಾಧಿಕಾರಿ ಕವಿತಾ ಅವರು, ಸರ್ಕಲ್ ಇನ್ಸ್ಪೆಕ್ಟರ್ ನವೀನ್ ಅವರು, ಆ ವ್ಯಕ್ತಿ ಮೇಲೆ ಹಲ್ಲೆ ಮಾಡುವನು ಸಾಗರ್ರು, ಮತ್ತೆ ಮಹಾದೇವರು, ಮತ್ತೆ ಶ್ರೀಕಾಂತ್ ಅವರು, ಆ 5 ಜನ ನಾಯಕ ಜನಾಂಗದ ಎಲ್ಲ ವ್ಯವಸ್ಥೆಯನ್ನ ಹಾಳು ಮಾಡ್ಲಿಕ್ಕೆ.
ತುಂಬಾ ನೋವಿದೆ. ಇದೇನಪ್ಪ, ಎಲ್ಲಿಗೆ ಹೋಗ್ತಾ ಇದೆ ಈ ಸಮಾಜ ಅಂತ. ಮಹನೀಯನ ಶಾಂತಿ ದೂತ ಬುದ್ಧ ಅವರು, ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ ಅವರು, ಇಂಥವರ ವಿಗ್ರಹಗಳನ್ನು ಈ ರೀತಿ ಮಾಡ್ತಾರಲ್ಲ ಅಂತ ಹೇಳಿ ನಮ್ಗೆ ತುಂಬಾ ನೋವಿದೆ. ಆ ನೋವಲ್ಲಿ ನಮ್ಮ ಸಮುದಾಯ ಕೂಡ ಪಾಲ್ಗೊಳ್ತು, ಸಭೆಗಳಲ್ಲಿ ಪಾಲ್ಗೊಳ್ತು, ಇಲಾಖೆಗಳು ಕರೆದಿರ್ತಕ್ಕಂಥ ಸಭೆಗಳು ಪಾಲ್ಗೊಳ್ತು. ನಿಜವಾದ ಅಪರಾಧಿಯನ್ನ ನೀವು ಬಂಧಿಸಲೇಬೇಕು ಅಂತ ಹೇಳಿ ನಾವೆಲ್ಲ ಹೋಗಿ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡಿದ್ವಿ. ಮನವಿ ಮಾಡಿದಾಗ ಪೊಲೀಸ್ ಇಲಾಖೆಯಿಂದ ಕೆಲವು ತನಿಖೆಗಳಾಯ್ತು. ಏನ್ ತನಿಖೆಗಳಾಯ್ತಪ್ಪ? ಡಾಗ್ ಸ್ಕ್ವಾಡ್ಗಳ ನಾಯಿಗಳಿದಾವಲ್ಲ, ಅದನ್ನ ಕರ್ಕೊಂಡೋಗಿ ಅದನ್ನ ಅದ್ ಎಲ್ಗ್ ಹೋಗ್ಬೋದು ಅಂತ ಹೇಳಿ ಅದನ್ನ ಒಂದು ಹಂತದಲ್ಲಿ ತನಿಖೆ ಮಾಡಿದ್ರು. ನಂತರ ಅದೇನಾಯ್ತು ಅಂತ ಗೊತ್ತಿಲ್ಲ. ಅದ ನಂತರ ಇನ್ CDR ಗಳನ್ನು ಉಪಯೋಗಿಸಿ ಯಾರು ಬಂದಿರಬಹುದು, ಯಾರು ಬಂದಿಲ್ಲ ಅಂತ ಹೇಳಿ ಅದನ್ನು ಕೂಡ ಒಂದು ಪೊಲೀಸ್ ಇಲಾಖೆ ತನಿಖೆ ಮಾಡ್ತು. ಅದು ಕೂಡ ಏನಾಯ್ತು ನಂತರ ಮಾಹಿತಿ ಗೊತ್ತಾಗ್ಲಿಲ್ಲ. ಹಾಗೆ ದಿನ ಕಳೀತಾ ಇದ್ದಾಗೆ ಪೊಲೀಸ್ ಇಲಾಖೆಗೆ ಎಲ್ಲಿಂದ ಒತ್ತಡ ಬಂತು, ಯಾವ ರೀತಿ ಒತ್ತಡ ಬಂತು ಗೊತ್ತಿಲ್ಲ. ತಕ್ಷಣದಲ್ಲೇ ಯಾರನ್ನಾರು ಒಂದು ಅರೆಸ್ಟ್ ಮಾಡ್ಬೇಕು, ಇವನೇ ಮಾಡ್ದ ಅಂತ ಹೇಳಿ ಈ ಕೇಸನ್ನ ಕ್ಲೋಸ್ ಮಾಡ್ಬೇಕು ಅನ್ನೋ ಒಂದು ಇಕ್ಕಟ್ಟಿಗೆ ಸಿಗಾಕಳ ಅಂತ ಒಂದು ಅನಿವಾರ್ಯತೆ ಬಂದಿರಬಹುದು, ನನಗೆ ಗೊತ್ತಿಲ್ಲ, ಬಂದಿರಬಹುದು. ಕೊನೆಗೆ ಏನ್ ಮಾಡಿದ್ರು, ನಮ್ಮ ಸಮುದಾಯ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ತಗೊಂಡೋದ್ರು. ಅರೆಸ್ಟ್ ಮಾಡಿ ತಗೊಂಡೋದ್ರು.
ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳು ಎಲ್ಲೆಲ್ಲಿದೆ ಅಲ್ಲಿಗೆ ಸೂಕ್ತವಾದಂತ ಒಂದು ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು. ಯಾಕಂದ್ರೆ ಎಲ್ಲಾನು ತಗೊಂಡ್ ಬಂದ್ ತಗೊಂಡ್ ಬಂದ್ ನಮ್ಮ ನಾಯಕ ಸಮುದಾಯದ ಮೇಲೆ ಹಾಕಕ್ ಶುರು ಮಾಡ್ಬಿಟ್ಟಿದ್ದಾರೆ.
ವಿಚಾರನೆಲ್ಲ ತಿಳಿಸಿದ್ದಾರೆ. ಅವರು 2 ದಿನ ಈಗ ಯಾವುದನ್ನೇ ಮಾಡಬೇಕಾದ್ರೂ ಒಂದೇ ದಿನಕ್ಕೆ ಮಾಡೋಕ್ಕಾಗಲ್ಲ. ಒಂದು 2 ದಿನ ಟೈಮ್ ಕೊಡಿ. ನೀವೇನು ಮನವಿಯನ್ನು ಸಲ್ಲಿಸಿದಿರಿ, ಅದಕ್ಕೆ ಸೂಕ್ತವಾದಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ ಅಂತ ತಿಳಿಸಿದ್ದಾರೆ. ಈಗ ಅದರಿಂದ ನಾವೆಲ್ಲ ಇವತ್ತು ಒಂದೆರಡು ದಿವಸ ವಿರಾಮ ಕೊಟ್ಟು ಸಮಾಧಾನವಾಗಿ ನಮ್ಮ ಗ್ರಾಮಗಳಿಗೆ ತಿರುಗಿ 2 ದಿನ ನಂತರ ಅವ್ರು ಏನು ತೀರ್ಮಾನ ತಗೋತಾರೆ, ಆಮೇಲೆ ನಾವು ತೀರ್ಮಾನ ತಗೊಂಡು ನಮ್ಮ ಮುಂದಿನ ಹೋರಾಟವನ್ನು ರೂಪಿಸೋ ಅಂದ್ಬಿಟ್ಟು ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲ ಶಾಂತ ರೀತಿಯಿಂದ ತಮ್ಮ ತಮ್ಮ ಗ್ರಾಮಗಳಿಗೆ ತೆರಳಬೇಕು ಅಂತ ಕೈ ಮುಗಿದು ಪ್ರಾರ್ಥನೆ.
ಈಗ ಏನು ರಾಮಚಂದ್ರ ಅವರು ಹೇಳಿದ್ರು, ಅದೇ ತರ ಯಾವುದೇ ಕಾನೂನುಬದ್ಧವಾಗಿ ನಾವು ಹೋರಾಟ ಮಾಡಬೇಕಾಗಿತ್ತು. ಸ್ವಲ್ಪ ವ್ಯತ್ಯಾಸ ಆಗಿತ್ತು. ಈಗ ಅವ್ರು ಏನಾಗಿದೆ ಅಂತಂತಂದ್ರೆ, ಒಬ್ಬ ಎಸ್ಪಿನ ನೋಡ್ರೆ ಸಸ್ಪೆಂಡ್ ಮಾಡಿ ಅಂತಂತಂದ್ರೆ ಇವ್ರು ಯಾರ ಕೈಲೂ ಆಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತ ಸರ್ಕಾರನೇ ಮಾಡಬೇಕು, ದೊಡ್ಡದಿಂದ ಪಿಸಿಬೇಕು, ಅದು ಮಾಡಬೇಕು. ಸೋಮವಾರ ಗಂಟ ನಮ್ಗೆ ಗಡುವು ತಗೊಂಡಿದ್ದಾರೆ. ಸೋಮವಾರ ಆಗಿಲ್ಲ ಅಂದ್ರೆ ನಾವೆಲ್ಲ ಕೂತು ಮತ್ತೆ ಒಂದು ಸಭೆ ಮಾಡ್ತೇವೆ. ಸಭೆ ಮಾಡಿ ತಮ್ಮ ತಮ್ಮ ಗ್ರಾಮಕ್ಕೆ ನಾವು ನಿಮ್ಮ ಗ್ರಾಮದ ಯಜಮಾನರುಗಳಿಗೆ ನಾವು ತಿಳಿಸ್ತೇವೆ. ನಾವೇನ್ ಮಾಡ್ಬೋದು, ನಮ್ಗೆ ಅನುಕೂಲ ಆಯ್ತು ಅಂತಂದ್ರು ನಿಮ್ಮ ಕೃತಜ್ಞತೆ ತಿಳಿಸ್ತೇವೆ. ನಮ್ಗೆ ಅನುಕೂಲ ಆಗ್ಲಿಲ್ಲ ಅಂತ, ಅನಾನುಕೂಲ ಆಯ್ತು ಅಂತಂತಂದ್ರೆ ನಮ್ಮನ್ನ ಹೋರಾಟನ ನಿಮ್ಮ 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 ಗ್ರಾಮಕ್ಕೆ ಸೋಮವಾರ ದಿನ ಇಲ್ಲ ಬುಧವಾರ ನಿಮಗೆ ತಿಳಿಸ್ತೇವೆ. ನಾವು ಬುಧವಾರ ತಿಳಿಸ್ಕೊಂಡು ನಾವೇನ್ ಕಾರ್ಯಕ್ರಮ ರೂಪಿಸ್ತೇವೆ ಅಂದ್ರೆ ಅದಕ್ಕೆ ತಮ್ಮ ಬೆಂಬಲ ಇರಲಿ ಅಂತ ಹೇಳಿ ತಮ್ಮ ಮನವಿ ಮಾಡ್ತಾ ಇದ್ದೇವೆ.
ಅದನ್ನ ನಾ ಮಾತಾಡ್ತೀನಿ. ನಮಸ್ಕಾರ. ನಮ್ಮ ವಾಲ್ಮೀಕಿ ನಾಯಕ ಜನಗಳು ಅವರಿಗೆ ನಮಸ್ಕಾರ ಅಂದ್ಕೋತೀನಿ. ಮೊದಲು ಮೊದಲು ಅಂಬೇಡ್ಕರ್ ಅನ್ನೋದು ವಾಲ್ಮೀಕಿನುடைய ಒಂದು ಸಿನಾಮಣಿ ಮಗಂದ ಅನ್ನೋದು ವಾಲ್ಮೀಕಿ ಗುಂಪಲು. ಅದು ನಾರ್ತಲ್ಲಿ ಪೂರ ನಮ್ಮ ಪಗಡೆ, ವಾಲ್ಮೀಕಿ ಪಗಡೆ. அதனால புத்தர் ಅನ್ನೋದು ಲಿಚ್ಚಿ ಪಳಂಗುಡಿயினுடைய தலைவர் தான் புத்தர். ಆಗ பல ನಮ್ಮ ಬೇಡ್ರ ಬೇಡ ಒಡ್ಕಡಮ ಒಡ್ಕಡನಾರ್ವು. ಆಗ ಒಗಟಿಗಾಗ ಚೀಮ ಕೊಟ್ಟವರು தான் ನಾಯಕರು. ಮಿಲಿಟರಿಲಿ ಅಧಿಕಾರಿಯವர்கள் ಅಧಿಕಾರಿಗಳಿರೋರು ತಿಳ್ಕಬೇಕು. ಚೀಮಣ ದುಡಿದು ದೇಶನ ಕಾತದಕ್ಕಾಗ ನಮಗೆ ಕೊಟ್ಟ ಪಟ್ಟತ್ತ ನಾಯ್ಕ ನಾಯ್ಕ. ಇದು ಯಾರೋ ನಮಗೆ ಭಿಕ್ಷೆ ಕೊಟ್ಟದಲ್ಲ, ಈ ದೇಶಕ್ಕಾಗ ರಕ್ತನ ಸಿಂದಿ ಈ ದೇಶನ ಕಾಪಾತಿರ ಕೂಟ ಈ ನಾಯ್ಕರ್ ಕೂಟ. ನೀವು ಒಂದು ಪೊಲೀಸ್ ಅವರು ಅಂದ್ರೆ ಎನ್ಕ್ವೈರ್ ಮಾಡ್ರಿ, ಇಲ್ಲ ತುಂಬಾ ಸಂದೇಹ ಇದ್ರೆ ಅವ್ರನ್ನ ಕಂಪ್ಯೂಟರ್ ಮಾಡಿ ಚೆಕ್ ಮಾಡ್ರಿ, ನಡವಳಿಕೆ ಎತ್ತಿರಿ. ಅದನ್ನ ಬಿಟ್ಟು ಬಿಟ್ಟು ನಿಂತ ಕಳ್ಳರಂದ್ರೆ ನಾನು ಬಿಡನಾರು. ಒಂದು ಮನಸ್ಸ ಅವರಿಗೆ ಬೇಕಾದದೇನೆಂದ್ರೆ ಬುದ್ಧಿ, ಅವರಿಗೆ ಬೇಕಾದದು ಊಟ, ಅವ್ರಿಗೆ ಬೇಕಾದದು ಅವರು ಮಾಡೋ ದುಡಿಯ ಕೆಲಸಕ್ಕೆ ಒಂದು ನ್ಯಾಯ. ಆ ನ್ಯಾಯನ
ನಮ್ಮ ಕೂಟಕ್ಕೆ ಕೊಂಚ ತಿಳಿಯಕ್ಕಿಲ್ಲ ಅಂದ್ರೆ ಪೀಸ್ ಕಮಿಟಿ ಅಮಚ್ಚಿ ಇದು ಏನೇನು ನಮ್ಮ ಯಜಮಾನ್ರು ಅನ್ನೋದು ಸಾಧಾರಣ ವಿಷಯ ಅಲ್ಲ. ಹಿಸ್ಟಾರಿಕಲ್ಲಿ ನೋಡಿದ್ರೆ ತಪ್ಪನ ತಪ್ಪಂದು ಎದುರಿಸಿ ಅವರ ಮೇಲೆ ಪೆನಾಲ್ಟಿ ಹಾಕಿ ಮಾಡக்கூடிய ಕೂಟವೇ ಈ ನಾಯ್ಕರ್ ಕೂಟ ಅನ್ನೋದನ್ನ ಆ ರೀತಿಗಿರ ಈ ಕೂಟನ ಮೇಲೆ ಈ ಕೇಸ್ನ ವಾಪಸ್ ತಯಾರಿ. ಯಾರು ತಪ್ಪು ಮಾಡಿದ್ರು, ನಾಮ್ ನಂಬುದು ತಪ್ಪಾದ್ರು ನಡವಳಿಕೆ ಎತ್ತದಕ್ಕೆ நாம் ತಯಾರ್. ಅದೇ ಹೊತ್ತಲ್ಲಿ ಒಟ್ಟುಮೈ ಬೇಕು, ನ್ಯಾಯ ಬೇಕು, ನೇರ್ಮೈ ಬೇಕು. ಅದಕ್ಕಾಗ ನಾವು ಹೋರಾಡ್ತೀವಿ, ಅದಕ್ಕೆ ನ್ಯಾಯ ಕೊಡ್ರಿ ಎಂದುಬಿಟ್ಟು ದಯವಿಟ್ಟು ಎಲ್ಲ ಕೇಟ್ಟುಕೊಂಡು ನನ್ನ ಮಾತನ್ನು ಮುಗಿಸ್ಕೊಳ್ತೇನೆ. ನಮಸ್ಕಾರ.
ಜಾಗ ಬಿಡ್ಬೋದು, ಜಾಗ ಬಿಡ್ಬೋದು. ಸಮುದಾಯದಿಂದ ವರ್ತಿಸಬೇಕು ಸರ್. ದಯಮಾಡಿ ನಾನು ಕೆಲವು ಘೋಷಣೆಗಳಿಗೆ ಹೋಗ್ತೀನಿ, ಅದಕ್ಕೆ ಮಾತ್ರ ನೀವು ಧ್ವನಿಗೊಳಿಸ್ಬೇಕು ಅಷ್ಟೇ. ಯಾರು ಸಹ ಪ್ರಚೋದನೆಕಾರಿಯಾಗುವಂತಹ ಒಂದು ಘೋಷಣೆ ಸಹ ಯಾರು ಹೋಗ್ಬಾರ್ದು. ನಾವು ದಯಮಾಡಿ ಜಾಗ ಬಿಟ್ಕೊಡಪ್ಪ. ಸ್ಟಾಪ್ ಮಾಡ್ಬಿಡು. ಸ್ಟಾಪ್ ಮಾಡ್ರಪ್ಪ, ದಯಮಾಡಿ.
ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಚಿತ್ರದುರ್ಗ ಹುಲಿ ಮಹಾಕಾಳಿ ನಾಯಕರಿಗೆ.
ಓ, ಎಲ್ಲೂ ಸಿಕ್ಕಾಗ ಬತ್ತಲ್ಲ ಗೊತ್ತು. ಹಾಂ. ಕುಟ್ಕೊಂಡು ಚೆನ್ನಾಗಿ ಹೇಳ್ತಾನೆ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.